ಗ್ರಾಮ ಪಂಚಾಯತಿ ನೌಕರ ಬೇಡಿಕೆ ಈಡೇರಲಿ, ಈಡೇರಲಿ. ಗ್ರಾಮ ಪಂಚಾಯತಿ ನೌಕರ ಬೇಡಿಕೆ ಈಡೇರಲಿ, ಈಡೇರಲಿ. ಕನಿಷ್ಠ ವೇತನ 36,000 ರೂಪಾಯಿ ಕೊಡಲೇಬೇಕು. ಗ್ರಾಮ ಪಂಚಾಯತಿ ನೌಕರ ಬರ್ತಾರೆ, ದಾರಿ ಬಿಡಿ, ದಾರಿ ಬಿಡಿ. ಗ್ರಾಮ
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ CITU ನೇತೃತ್ವದಲ್ಲಿ ಇಂದು ಕಲಬುರಗಿ ನಗರದಲ್ಲಿ ಗ್ರಾಮ ಹಳ್ಳಿಯಲ್ಲಿ ಕೆಲಸ ಮಾಡುವಂಥ ವಾಟರ್ಮ್ಯಾನ್ ಇರ್ಬೋದು, ಸ್ವಚ್ಛತಾಗಾರ ಇರ್ಬೋದು, ಜವಾನ ಇರ್ಬೋದು, ಬಿಲ್ ಕಲೆಕ್ಟರ್, ಕಂಪ್ಯೂಟರ್ ಆಪ್ರೇಟರ್ ಮತ್ತು ಇತ್ತೀಚೆಗೆ ನೇಮಕಗೊಂಡಂಥ ಸ್ವಚ್ಛ ವಾಹಿನಿ ಎಲ್ಲರೂ ಸೇರಿ ಇವತ್ತು ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಪ್ರತಿಭಟನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಪ್ರಮುಖವಾಗಿ ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದನೆ ಕೊಡಬೇಕು ಅಂತೇಳಿ ಕಳೆದ 2 ವರ್ಷದ ಹಿಂದೆಯೇ ಸರ್ಕಾರ ಆದೇಶ ನೀಡಿದೆ. ಯಾವ ಎಲ್ಲ ಕಂಡೀಷನ್ಗಳನ್ನು ತೆಗೆದುಬಿಟ್ಟು ಒನ್ ಟೈಮ್ ಸೆಟ್ಲ್ಮೆಂಟ್ ಅನ್ನೋ ರೀತಿಯಲ್ಲಿ ಅನುಮೋದನೆ ಕೊಡಬೇಕು ಅಂತೇಳಿ. ದುರಂತ ಏನಂದರೆ, ಕರ್ನಾಟಕದ 31 ಜಿಲ್ಲೆಗಳಲ್ಲಿ 30 ಜಿಲ್ಲೆಗಳಲ್ಲಿ ಅನುಮೋದನೆ ಆಗಿದ್ದರೂ ಕೂಡ ಈ ಒಂದು ಜಿಲ್ಲೆಯಲ್ಲಿ ಅನುಮೋದನೆ ಕೊಡಲಿಕ್ಕೆ ಆಗಿಲ್ಲ. ಇದು ಗ್ರಾಮೀಣಾಭಿವೃದ್ಧಿ ಸಚಿವರ ತವರು ಜಿಲ್ಲೆ. ತವರು ಜಿಲ್ಲೆಯ ಎಲ್ಲಿ ಈ ಪರಿಸ್ಥಿತಿ ನಮಗೆ ಉದ್ಭವವಾಗಿದೆ. ಇವತ್ತು ಹೋರಾಟ ಮಾಡಲಿಕ್ಕೆ ಇಲ್ಲಿಯ ಅಧಿಕಾರಿಗಳೇ ಕಾರಣ. ನಾವ್ಯಾರೂ ಹೋರಾಟ ಮಾಡಬೇಕು ಅಂತೇಳಿ ಇಚ್ಛೆಯಿಂದ ಈ ಹೋರಾಟಕ್ಕೆ ಬಂದವರಲ್ಲ. ಒಂದು ಎರಡನೇದು, ಬಿಲ್ ಕಲೆಕ್ಟ್ರಿಂದ ಗ್ರೇಡ್ 2 ಸೆಕ್ರೆಟ್ರಿ ಮತ್ತು ಲೆಕ್ಕ ಸಹಾಯಕ ಹುದ್ದೆಗೆ ಪ್ರಮೋಷನ್ ಕೊಡಬೇಕಾಗಿತ್ತು. ಸೊ ಅದು 2 ವರ್ಷದಿಂದ ತಾತ್ಕಾಲಿಕ ಪಟ್ಟಿ ಇದೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರಕಟ ಮಾಡಿದ್ದಾರೆ. ಅವರು ಪ್ರಕಟ ಮಾಡಿದ ಪಟ್ಟಿನೇ ನಾನು ಮಾಡಿದ ತಪ್ಪಾಗಿದೆ ಅಂತ ಹೇಳ್ತಾರೆ. ಒಂದು ಅವರು ಅರ್ಥ ಮಾಡ್ಕೋಬೇಕು, ಒಬ್ಬ IAS ಅಧಿಕಾರಿಯಾಗಿ, ಯಾವ ಅಧಿಕಾರಿಯಾಗಲಿ ತಾನು ಮಾಡಿದ ತಪ್ಪನ್ನು, ನಾನು ಮಾಡಿದ್ದೀನಿ ತಪ್ಪು, ಇದನ್ನು ಸರಿಪಡಿಸೋವರೆಗೂ ನಾನು ಆರ್ಡ್ರ್ ಕೊಡೋಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ತಪ್ಪು ಮಾಡಲಿ ಸರಿ ಮಾಡಲಿ, ಮಾಡಿದ್ದನ್ನು ಅವ್ರಿಗಿಂತ ಮೇಲಾಧಿಕಾರಿಗಳು ನೀವು ಮಾಡಿ ತಪ್ಪಿದೆ, ಈ ಆದೇಶವನ್ನು ರದ್ದುಪಡಿಸು ಅಥವಾ ತಡೆ ಹಿಡಿ ಅಂತ ಹೇಳಬೇಕಾಗಿತ್ತು. ಆದರೆ ಆಯುಕ್ತರ ಕಚೇರಿಯಿಂದ 2 ಪತ್ರಗಳು ಬಂದಿದೆ, ನೀವು ಅಂತಿಮ ಮಾಡಿ ಇವರಿಗೆ ಆದೇಶ ಕೊಡಿ ಅಂತ ಹೇಳಿ. ಸೊ ಇವತ್ತಿನವರೆಗೂ ಕೊಡ್ತಾ ಇಲ್ಲ. ಈಗ ಇವ್ರು ಕೊಡದೇ ಇರೋದ್ರಿಂದ ಇಬ್ಬರು ಬಿಲ್ ಕಲೆಕ್ಟರ್ಗಳು ಸೆಕ್ರೆಟ್ರಿ ಆಗಿ ನಿವೃತ್ತಿ ಆಗಬೇಕಾದಂಥವ್ರು ಅಥವಾ ಸೆಕ್ರೆಟ್ರಿಯಲ್ಲಿ ಕೆಲಸ ಮಾಡಬೇಕಾದಂಥವ್ರು ಮೊನ್ನೆ ಡೆತ್ ಆಗಿದ್ದಾರೆ. ಅವ್ರ ಕುಟುಂಬ ಈಗ ಬೀದಿಗೆ ಬಿದ್ದಿದೆ. ಹಾಗಾದ್ರೆ ಹೊಣೆ ಯಾರು ಇದಕ್ಕೆ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರ ಕುಟುಂಬವನ್ನು ಸಾಕೋಕ್ಕಾಗ್ತದಾ? ಅಥವಾ ಸರ್ಕಾರ ಏನಾದರೂ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡೋಕ್ಕಾಗ್ತದಾ? ಸೊ ಹಂಗಾಗಿ ಅವ್ರಿಗೇನೋ ಒಂದು ಸರ್ಕಾರ ಅವಕಾಶ ಮಾಡಿಕೊಟ್ಟಿತ್ತು ಸರ್ಕಾರಿ ನೌಕರರಾಗಲಿಕ್ಕೆ, ಅದನ್ನು ಇಲ್ಲಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿಕೊಡ್ತಾ ಇಲ್ಲ. ಇನ್ನೊಂದು ಅಭಿಯಾನ ಅಂತೇಳಿ ಪ್ರಾರಂಭ ಮಾಡಿದ್ದಾರೆ. ಅಭಿಯಾನ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಕಾನೂನಲ್ಲಿ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಅಭಿಯಾನ ಮಾಡಿದರೆ ಸೂಕ್ತ ಅನ್ನೋದು ನಮ್ಮ ಅಭಿಪ್ರಾಯ. ಒಂದು ವರ್ಷದಲ್ಲಿ ಯಾವಾಗಾದರೂ ಟ್ಯಾಕ್ಸ್ ಕಟ್ಟಬೇಕು ಅಂತ ಸರ್ಕಾರ ಆರ್ಡರ್ ಮಾಡಿದ ಮೇಲೆ ನೀನು ಇವತ್ತು ಟ್ಯಾಕ್ಸ್ ಕಟ್ಟಲೇಬೇಕು ಅಂತ ಹೇಳಿ ಹೋಗಿ ಕೇಳಿದಾಗ ರೈತರು, ಅಲ್ಲಿ ಹಳ್ಳಿಯ ರೈತರು, ಕೂಲಿಕಾರರು ಈಗ ನಾನು ಕಟ್ಟೋಕ್ಕಾಗಲ್ಲ ಅಂದರೆ ವಾಪಸ್ ಬರಬೇಕಾಗುತ್ತೆ. ಇವರಿಗೆ ಬಿಲ್ ಕಲೆಕ್ಟರ್ಗೆ ಇವತ್ತು ಟಾರ್ಗೆಟ್ ಕೊಟ್ಟು ನೀವು ವಸೂಲಿ ಮಾಡದೇ ಇದ್ದರೆ ನಿಮ್ಮನ್ನು ಕೆಲಸದಿಂದ ಕಿತ್ತಾಕ್ತೀನಿ, ನಿಮಗೆ ನೋಟಿಸ್ ಕೊಡೋದು ಇದೆಲ್ಲ ನಡೀತಾ ಇದೆ. ಹಾಗಾಗಿ ನಮಗೆ ಟ್ಯಾಕ್ಸ್ ವಸೂಲಿಗೆ ಈ ಏನು ನೀವು ಫಿಕ್ಸ್ ಮಾಡ್ತಾ ಇದ್ದೀರಿ ಅದನ್ನು ಕೈ ಬಿಡಬೇಕು. ನಮಗೆ ಈ ಮಾನಸಿಕ ಚಿತ್ರಹಿಂಸೆಯನ್ನು ಕೊಡೋದನ್ನು ಕೈ ಬಿಡಬೇಕು ಅನ್ನೋದು ಈ ಹೋರಾಟದ ಮೂಲಕ ಒತ್ತಾಯಿಸ್ತೀವಿ. ಇನ್ನೂ ಒಂದು, ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ವಾಹಿನಿ ಅಂತೇಳಿ ತಗೊಂಡಿದ್ದಾರೆ. ಅವರಿಗೆ ಕೆಲಸನೂ ಕೊಡ್ತಾ ಇಲ್ಲ, ಗಾಡಿನೂ ಕೊಡ್ತಾ ಇಲ್ಲ. ಗಾಡಿ ಕೊಟ್ಟು ಕೆಲಸ ಕೊಟ್ಟರು ಕೂಡ ಸಂಬಳ ಕೊಡ್ತಾ ಇಲ್ಲ. ಕೇವಲ 2,000 3,000 ಕೊಡ್ತಾ ಇದ್ದಾರೆ. ಮಹಿಳೆಯರನ್ನ ಸಬಲೀಕರಣ ಮಾಡೋದಕ್ಕೆ ಮತ್ತು ಆರ್ಥಿಕವಾಗಿ ಅವ್ರನ್ನ ಮೇಲೆ ಎತ್ತಲಿಕ್ಕೆ ನಾವು ಅವ್ರನ್ನ ತಗೊಂಡಿದ್ದೀವಿ ಅಂತೇಳಿ ಮೊನ್ನೆ ನಮ್ಮ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪತ್ರಿಕೆಯಲ್ಲಿ, ಪ್ರತಿ ತಿಂಗಳ 5ನೇ ತಾರೀಕಿಗೆ ನಾನು ಸ್ಯಾಲ್ರಿ ಕೊಡ್ತೀವಿ ಅಂತೇಳಿ. 19 ತಿಂಗಳಿಂದ ಸ್ಯಾಲ್ರಿ ಕೊಡಿಸ್ಲಿಕ್ಕೆ ಆಗದೆ ಇವತ್ತಿನವರೆಗೂ ಆಗಿಲ್ಲ. 19 ತಿಂಗಳ 20 ತಿಂಗಳಾದರೂ ಕೂಡ 5ನೇ ತಿಂಗಳದ ಒಳಗಡೆ ಹೆಂಗೆ ಸ್ಯಾಲ್ರಿ ಕೊಡ್ತಾರೆ ಇವರು? ಅದಕ್ಕೆ ಹಣ ಎಲ್ಲಿದೆ? ಯಾವುದೂ ಇಲ್ಲ. ಸುಮ್ಮನೆ ಪೇಪರಲ್ಲಿ ಹೇಳಿಕೆ ಕೊಡೋದ್ರಿಂದ ಸ್ಯಾಲ್ರಿ ಸಿಗಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಇನ್ನೂ ಒಂದು ನಮಗೆ ಈಗ ಹಳೆ ಸ್ಯಾಲ್ರಿ ಕೊಡಬೇಕಾಗಿದೆ. ಅದನ್ನು ಅಭಿಯಾನ ಮಾಡೋದ್ರ ಮುಖಾಂತರ 40% ಹಣವನ್ನು ಸ್ಯಾಲ್ರಿಗಾಗಿ ಬಳಕೆ ಮಾಡಬೇಕು. ಕೆಲವರು ನಿವೃತ್ತಿ ಆಗಿದ್ದಾರೆ, ನಿವೃತ್ತಿ ಆದವರಿಗೆ ಗ್ರಾಚ್ಯುಟಿ ಕೊಡಬೇಕು ಅಂತ ಹೇಳಿ ಈ ಎಲ್ಲ ಬೇಡಿಕೆಗಳನ್ನು ಇವತ್ತು ಈಡೇರಿಸಬೇಕು ಅಂತೇಳಿ ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು MB Nadagouda ಅಂತೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘದ ರಾಜ್ಯಾಧ್ಯಕ್ಷ.